ಸ್ನೇಹಿತರೆ, ಇವತ್ತಿನ ಈ ವಿಡಿಯೋದಲ್ಲಿ ಮುಕ್ಕೋಟಿ ಏಕಾದಶಿಯ ದಿನ ದಾಸವಾಳದ ಎಲೆಯಿಂದ ಮಾಡಿಕೊಳ್ಳುವಂಥ ಒಂದು ಪರಮ ಪವಿತ್ರವಾದಂತಹ ಒಂದು ಪರಿಹಾರವನ್ನು ತಿಳಿಸ್ಕೊಡ್ತಾ ಇದ್ದೀನಿ ಸ್ನೇಹಿತರೆ. ಸಿದ್ಧಿಶಾಸ್ತ್ರದಲ್ಲಿ ತಿಳಿಸ್ಕೊಟ್ಟಿರುವಂಥ ಅದ್ಭುತವಾದಂಥ ಪರಿಹಾರ. ನೀವೇನಾದರೂ ತುಂಬ ದಿನದಿಂದ ಒಂದು ಸ್ವಂತ ನಿವೇಶನವನ್ನು ಖರೀದಿ ಮಾಡಬೇಕು, ಸ್ವಂತ ಮನೆ ಖರೀದಿ ಮಾಡಬೇಕು, ಮನೆ ಕಟ್ಟಬೇಕು, ಜಮೀನನ್ನು ಕೊಂಡ್ಕೊಳ್ಬೇಕು ಅಂತ ಬಹಳ ಆಸೆ ಪಡ್ತಾ ಇದ್ದು ಅದು ನೆರವೇರ್ತಾ ಇಲ್ಲ ಅಂದರೆ ಈ ಒಂದು ಪರಿಹಾರ ಮಾಡ್ಕೊಳ್ಳೋದ್ರಿಂದ ಅತಿ ಶೀಘ್ರದಲ್ಲಿ ನಿಮಗೆ ಆ ಒಂದು ಆಸೆ ಕನಸು ನೆರವೇರುತ್ತೆ. ಮೂರು ತಿಂಗಳೊಳಗಡೆನೆ ನೆರವೇರುವಂತಹ ಒಂದು ಅದ್ಭುತ ಪರಿಹಾರ ಅಂತಲೇ ನಮಗೆ ತಿಳಿಸ್ಕೊಟ್ಟಿದ್ದಾರೆ ಸ್ನೇಹಿತರೆ. ಹಾಗಾಗಿ ಈ ದಿನ ಭಕ್ತಿ ಶ್ರದ್ಧೆಯಿಂದ ಈ ಪರಿಹಾರ ಮಾಡ್ಕೊಂಡು ನೋಡಿ, ಖಂಡಿತವಾಗಿಯೂ ನಿಮ್ಮ ಆಸೆ ಕನಸುಗಳು ನೆರವೇರುತ್ತೆ. ಬಹಳಷ್ಟು ಜನರು ಜೀವನದಲ್ಲಿ ಈ ಸ್ವಂತ ಮನೆ ಇಲ್ಲದೆ ಅವಮಾನಕ್ಕೆ ಗುರಿಯಾಗಿರ್ತಾರೆ. ಅವರಿಗೆ ಒಂದು ಸ್ವಂತ ಮನೆ ಕಟ್ಕೊಳ್ಳೋ ಯೋಗ್ಯತೆ ಇಲ್ಲ, ಅವ್ರಿಗೆ ಒಂದು ಸ್ವಂತ ಜಮೀನು ಕೂಡ ಇಲ್ಲ, ಒಂದು ನಿವೇಶನ ಕೂಡ ಇಲ್ಲ ಅಂತ ಸಂಬಂಧಗಳಲ್ಲಿ ಹೀಯಾಳಿಸ್ತಾ ಇರ್ತಾರೆ. ಹೀಗಿರ್ಬೇಕಾದ್ರೆ ಎಷ್ಟೋ ಸಲ ನೀವು ಅಂದ್ಕೊತಾ ಇರ್ತೀರ, ಒಂದು ಮನೆ ಹೇಗಾದರೂ ಮಾಡಿ ಕಟ್ಕೊಳ್ಬೇಕು, ಏನಾದರೂ ಮಾಡಿ ಒಂದು ಮನೆ ಖರೀದಿ ಮಾಡಬೇಕು, ಒಂದು ಸಣ್ಣದಾದಂಥ ಒಂದು ಜಮೀನಾಗಲಿ ನಮ್ಮ ಹತ್ರ ಇರಬೇಕು ಅಂತ ಆಸೆ ಪಡ್ತಾ ಇರ್ತಾರೆ. ಆದರೆ ಅವರ ಗ್ರಹಗತಿಗಳಿಂದನೋ, ಜಾತಕದಿಂದನೋ, ಅಥವಾ ಏನೋ ಪಿತೃಗಳ ಶಾಪದಿಂದನೋ ಏನೋ ಒಂದು ಕಾರಣದಿಂದ ಅವರ ಜನ್ಮದಲ್ಲಿ ಈ ಸ್ವಂತ ಮನೆ ಯೋಗ ಅನ್ನೋದೇ ಇರೋದಿಲ್ಲ. ಈ ರೀತಿ ದೋಷಗಳಿಂದ, ನಮ್ಮ ಜನ್ಮ ಜನ್ಮದ ಕರ್ಮ ಫಲಗಳಿಂದ ನಮಗೆ ಈ ಜೀವನದಲ್ಲಿ ಅದರ ಯೋಗ ಇಲ್ದಂತೆ ಆಗಿರುತ್ತೆ. ಈ ದೋಷಗಳನ್ನು ನಿವಾರಣೆ ಮಾಡಿಕೊಂಡು ಒಂದು ನೀವು ಆಸೆ ಪಟ್ಟಂತಹ ಕಾರ್ಯಗಳು ಕೈಗೂಡಬೇಕು ಅಂದರೆ ಇಂತಹ ಅದ್ಭುತವಾದಂಥ ಪುಣ್ಯ ಪ್ರಧಾನವಾದಂತಹ ದಿನದಂದು ಮಾಡುವಂತಹ ಈ ಒಂದು ಕಾರ್ಯದಿಂದ ಅದ್ಭುತವಾಗಿ ನೀವು ಆಸೆ ಪಟ್ಟಂತಹ ಕಾರ್ಯ ಅತಿ ಶೀಘ್ರದಲ್ಲಿ ನೆರವೇರುತ್ತೆ. ಆಶ್ಚರ್ಯ ಪಡುವಷ್ಟು ರೀತಿಯಲ್ಲಿ ಈ ಒಂದು ಕಾರ್ಯ ನೆರವೇರುತ್ತೆ ಅಂತ ನಮಗೆ ಸಿದ್ಧಿಶಾಸ್ತ್ರದಲ್ಲಿ ತಿಳಿಸ್ಕೊಟ್ಟಿದ್ದಾರೆ ಸ್ನೇಹಿತರೆ. ಈ ದಾಸವಾಳದ ಒಂದು ಪರಿಹಾರ, ದಾಸವಾಳದ ಎಲೆ ಅಂದರೆ ತುಂಬ ಪವಿತ್ರವಾದಂಥದ್ದು. ಈ ದಾಸವಾಳ ಗಿಡ ಅಂದರೆ ದೈವಿ ವೃಕ್ಷ ಅಂತಾನೆ ಹೇಳಲಾಗುತ್ತೆ. ದೇವರಿಗೆ ಅತ್ಯಂತ ಪ್ರೀತಿಕರವಾದಂತಹ ವೃಕ್ಷ. ಯಾವ ಮನೆಯ ಅಂಗಳದಲ್ಲಿ ದಾಸವಾಳದ ಗಿಡ ಇರುತ್ತೋ ಅಂತಹ ಮನೆಯಲ್ಲಿ ದೇವಾನುದೇವತೆಗಳ ಸಂಚಾರವಿರುತ್ತೆ ಅಂತಲೇ ಹೇಳಲಾಗುತ್ತೆ. ಬೆಳಗ್ಗೆ ಎದ್ದ ತಕ್ಷಣ ದಾಸವಾಳದ ಗಿಡವನ್ನು ನೋಡೋದ್ರಿಂದ ಮನೆಗೆ, ಮನಸ್ಸಿಗೆ ತುಂಬಾನೇ ಒಳ್ಳೆಯದಾಗುತ್ತೆ. ಮನೆಯಲ್ಲಿ ಪಾಸಿಟಿವ್ ಎನರ್ಜಿ ಇರುತ್ತೆ. ಆ ದಿನ ನೀವು ಮಾಡುವಂಥ ಕಾರ್ಯಗಳೆಲ್ಲ ಶುಭಪ್ರದಾಯಕವಾಗಿರುತ್ತೆ ಅಂತಲೇ ನಮಗೆ ಸಿದ್ಧಿಶಾಸ್ತ್ರದಲ್ಲಿ ತಿಳಿಸ್ಕೊಟ್ಟಿದ್ದಾರೆ ಸ್ನೇಹಿತರೆ. ಈ ದಿನ ಪರಮ ಪವಿತ್ರವಾದಂತಹ ಮುಕ್ಕೋಟಿ ಏಕಾದಶಿ. ಮುಕ್ಕೋಟಿ ಏಕಾದಶಿ ಪುಣ್ಯಕ್ಕೆ ಸಾಟಿ, ಕೋಟಿ ಪುಣ್ಯಕ್ಕೆ ಸಾಟಿ ಅಂತಲೇ ಹೇಳಲಾಗುತ್ತೆ ಸ್ನೇಹಿತರೆ. ಈ ತಿಂಗಳಲ್ಲಿ ಅಂದರೆ ಪೌರ್ಣಮಿಯ ಮುಂದೆ ಬರುವಂತಹ ಶುಕ್ಲ ಪಕ್ಷ ಏಕಾದಶಿಯನ್ನೇ ನಾವು ಮುಕ್ಕೋಟಿ ಏಕಾದಶಿ ಅಂತ ಕರಿತೀವಿ. ಈ ದಿನ ವೈಕುಂಠ ದ್ವಾರ ತೆರೆದಿರುತ್ತೆ. ಮಹಾವಿಷ್ಣುವನ್ನ ದರ್ಶಿಸುವಂತಹ ಪರಮ ಪುಣ್ಯವಾದಂತಹ ದಿನ.
ಮಹಾವಿಷ್ಣುವನ್ನ ಉತ್ತರ ದ್ವಾರದ ಮುಖಾಂತರವಾಗಿ ಯಾರೆಲ್ಲರೂ ಈ ದರ್ಶನವನ್ನ ತಗೊಂತಾರೋ ಅವರ ಪೂರ್ವ ಜನ್ಮದ ಪಾಪ ಕರ್ಮಗಳು ನಿವಾರಣೆ ಆಗುತ್ತೆ ಸ್ನೇಹಿತರೆ. ಪರ್ ಪಾಪ ಕರ್ಮಗಳು ನಿವಾರಣೆಯಾಗಿ ಅವರು ಬೇಡಿದಂತಹ ಎಲ್ಲ ಕೋರಿಕೆಗಳು ಕೂಡ ನೆರವೇರುತ್ತೆ ಅಂತಲೇ ಹೇಳಲಾಗುತ್ತೆ ಸ್ನೇಹಿತರೆ. ಸೂರ್ಯನು ಧನಸ್ಸು ರಾಶಿಯಲ್ಲಿ ಪ್ರವೇಶಿಸಿದ ನಂತರ ಬರುವ ಶುದ್ಧ ಏಕಾದಶಿಯನ್ನ ಮುಕ್ಕೋಟಿ ಏಕಾದಶಿ ಅಥವಾ ವೈಕುಂಠ ಏಕಾದಶಿ ಅಂತ ಕೂಡ ಕರೆಯಲಾಗುತ್ತೆ. ಈ ವೈಕುಂಠ ಏಕಾದಶಿಯನ್ನ ವೈಭವವಾಗಿ ಆಚರಿಸ್ತಾರೆ. ವಿಷ್ಣು ಆಲಯಗಳಲ್ಲಿ ವಿಷ್ಣುಗೆ ಸಂಬಂಧಪಟ್ಟ ದೇವಾಲಯಗಳೆಲ್ಲ ಕೂಡ ಅದ್ಭುತವಾಗಿ ಅಲಂಕೃತಗೊಂಡು ಭಕ್ತರಿಗಾಗಿಯೇ ಈ ಒಂದು ಪ್ರವೇಶ ದ್ವಾರ, ಉತ್ತರ ದ್ವಾರದ ಪ್ರವೇಶ ದ್ವಾರವನ್ನ ತಯಾರು ಮಾಡಿರ್ತಾರೆ. ಆ ಪ್ರವೇಶ ದ್ವಾರದ ಮುಖಾಂತರ ಹೋಗಿ ನಾವು ವಿಷ್ಣು ಮೂರ್ತಿಯನ್ನ ದರ್ಶನ ಮಾಡ್ಕೊಬಂದ್ರೆ ಸಾಕು ಸ್ನೇಹಿತರೆ. ಈ ದಿನ ನಿಮ್ಮ ಆಸೆ ಕನಸುಗಳು ಈಡೇರ್ತವೆ, ನಿಮ್ಮ ಪಾಪ ಕರ್ಮಗಳು ನಿವಾರಣೆ ಆಗ್ತವೆ, ಗ್ರಹ ದೋಷಗಳು ನಿವಾರಣೆ ಆಗ್ತವೆ, ಅದ್ಭುತವಾಗಿ ಜೀವನ ಬದಲಾಗುತ್ತೆ. ಭಕ್ತಿ ಶ್ರದ್ಧೆ ಅನ್ನೋದು ಬಹಳ ಮುಖ್ಯವಾಗುತ್ತೆ ಸ್ನೇಹಿತರೆ ಪ್ರತಿ ಮನುಷ್ಯನಲ್ಲೂ. ನೀವು ಮಾಡುವಂಥ ಕಾರ್ಯಗಳನ್ನ ಶ್ರದ್ಧೆ ಭಕ್ತಿಯಿಂದ ಮಾಡ್ಕೊಳ್ಳಿ. ನೀವು ಯಾವುದೇ ತಂತ್ರ ಮಾಡ್ಕೊಳ್ಳಿ, ಯಾವುದೇ ಪೂಜಾ ವಿಧಿವಿಧಾನಗಳನ್ನ ಮಾಡ್ಕೊಳ್ಳಿ, ಭಕ್ತಿ ಶ್ರದ್ಧೆ ಇರಲಿ ಸ್ನೇಹಿತರೆ. ಈ ದಿನ ಯಾವ ಪ್ರಕಾರದಲ್ಲಿ ನೀವು ಮಾಡ್ಕೊಳ್ಬೇಕು ಅಂದರೆ, ಈ ದಿನ ನೀವು ಬ್ರಹ್ಮ ಮುಹೂರ್ತದಲ್ಲಿ ಎದ್ದೇಳಬೇಕು. ಯಾಕಂದರೆ ಪರಮ ಪವಿತ್ರವಾದಂಥ ದಿನವಾಗಿರೋದ್ರಿಂದ ಬ್ರಹ್ಮ ಮುಹೂರ್ ಮುಹೂರ್ತದಲ್ಲಿ ಎದ್ದು ಮನೆಯನ್ನೆಲ್ಲ ಸ್ವಚ್ಛಗೊಳಿಸ್ಕೊಳ್ಳಿ, ಅಂಗಳವನ್ನೆಲ್ಲ ಸ್ವಚ್ಛಗೊಳಿಸಿ ಅರಿಶಿನ ಕುಂಕುಮ ರಂಗೋಲಿಯನ್ನು ಇಟ್ಟು ಮನೆ ಮೂಲೆ ಮೂಲೆಯಲ್ಲೂ ಕೂಡ ಕಸ ಇರಬಾರ್ದು, ಕ್ಲೀನಾಗಿ ಶುಭ್ರವಾಗಿ ನೀವು ಮನೆಯನ್ನು ಇಟ್ಕೊಂಡು ತಲೆ ಸ್ನಾನವನ್ನು ಮಾಡ್ಕೊಳ್ಳಿ. ಈ ದಿನ ನೀವು ಸ್ನಾನ ಮಾಡುವಂಥ ನೀರಿಗೆ ಚಿಟಿಕೆ ಅರಿಶಿಣವನ್ನು, ಚಿಟಿಕೆ ಕಲ್ಲುಪ್ಪನ್ನು ಹಾಕೋದ್ರಿಂದ ನಿಮಗಿರುವಂಥ ಗ್ರಹ ದೋಷಗಳು ನಿವಾರಣೆ ಆಗುತ್ತೆ ಸ್ನೇಹಿತರೆ. ಮುಖ್ಯವಾಗಿ ನಾವು ಮಾಡುವಂತಹ ಕಾರ್ಯಗಳು, ನಾವು ಮಾಡುವಂಥ ತಂತ್ರಗಳು ನಮಗೆ ವೃದ್ಧಿ ಆಗಬೇಕು, ಅಭಿವೃದ್ಧಿ ಆಗಿರಬೇಕು, ಯಶಸ್ಸನ್ನು ತಂದುಕೊಡ್ಬೇಕು ಅಂದ್ರೆ ನಮಗೆ ಇರುವಂತಹ ದಾರಿದ್ರ್ಯ ನಿವಾರಣೆ ಆಗಬೇಕು, ಚೈತನ್ಯ ಉಂಟಾಗಬೇಕು, ಮನಸ್ಸು ಉಲ್ಲಾಸದಾಯಕವಾಗಿರಬೇಕು, ಮನಸ್ಸಿನಲ್ಲಿ ಯಾವ ರೀತಿಯ ಕೆಟ್ಟ ಆಲೋಚನೆಗಳು ಕೂಡ ನಮಗೆ ಇರಬಾರ್ದು. ಮಾಡುವಂಥ ಕಾರ್ಯಗಳಲ್ಲಿ ನಂಬಿಕೆ ಶ್ರದ್ಧೆ ಇದ್ದರೆ ಆ ಕಾರ್ಯ ನೂರಕ್ಕೆ ನೂರರಷ್ಟು ನಮಗೆ ಫಲ ಕೊಡುತ್ತೆ ಅಂತ ನಮಗೆ ಪರಿಹಾರ ಶಾಸ್ತ್ರಗಳಲ್ಲಿ ತಿಳಿಸ್ಕೊಡ್ತಾರೆ. ಯಾವುದೇ ಒಂದು ಕಾರ್ಯವನ್ನು ಎರಡು ಮನಸ್ಸಿನಿಂದ ನೀವು ಮಾಡಬಾರ್ದು, ಏಕಚಿತ್ತದಿಂದ ಮಾಡ್ಕೊಳ್ಬೇಕಾಗತ್ತೆ. ಏಕಚಿತ್ತದಿಂದ ಮಾಡಿಕೊಂಡ್ರೆ ಆ ಕಾರ್ಯ ನೂರಕ್ಕೆ ನೂರರಷ್ಟು ಪ್ರತಿಫಲವನ್ನು ಕೊಡುತ್ತೆ. ನೀವು ಮಾಡುವಂತಹ ಕೆಲಸ ನಿಮ್ಮ ಮನಸ್ಸಿನಿಂದ ಬರಬೇಕು. ಏನೋ ಮಾಡಬೇಕು, ಏನೋ ಒಂದು ಮಾಡೋಣ ನೋಡೋಣ ಅನ್ನೋ ಒಂದು ಲೆಕ್ಕಾಚಾರದಲ್ಲಿ ನೀವು ಮಾಡಬಾರ್ದು. ನೀವು ಆ ನೋಡೋಣ ಅಂತ ಬಂದ್ಬಿಟ್ಟು ಆ ಕಾ ಕೈ ಗೂಡೋ ತನಕ ಬರುತ್ತೆ ಆ ಕಾರ್ಯ, ಹಾಗೆ ತಪ್ಪೋಗ್ಬಿಡುತ್ತೆ, ಈ ಪ್ರಕಾರದಲ್ಲಿ ಆಗ್ಬಿಡುತ್ತೆ. ಹಾಗಾಗಿ ನೀವು ಮಾಡುವಂಥ ಕಾರ್ಯದಲ್ಲಿ ಭಕ್ತಿ ಶ್ರದ್ಧೆ ಇರಲಿ, ನಂಬಿಕೆ ಇರಲಿ ಸ್ನೇಹಿತರೆ. ಈ ದಿನ ಸ್ನಾನಾದಿಗಳನ್ನು ಮುಗಿಸಿ ನಿಮ್ಮ ದೇವರ ಕೋಣೆಯಲ್ಲಿರುವಂತಹ ವಿಷ್ಣು ಸಂಬಂಧಿತವಾದಂಥ ಯಾವುದೇ ಒಂದು ಫೋಟೋ ಇರ್ಬೋದು, ವೆಂಕಟೇಶ್ವರ ಫೋಟೋ ಆಗಿರ್ಬೋದು, ಕೃಷ್ಣನ ಫೋಟೋ ಆಗಿರ್ಬೋದು, ನರಸಿಂಹನ ಫೋಟೋ ಆಗಿರ್ಬೋದು, ವಿಷ್ಣು ಸಂಬಂಧಪಟ್ಟಂತಹ ಯಾವುದೇ ಒಂದು ಫೋಟೋವಿದ್ರೂ ಕೂಡ ಅದನ್ನು ಶುಭ್ರಗೊಳಿಸ್ಕೊಳ್ಳಿ. ಅದರ ಜೊತೆಗೆ ಲಕ್ಷ್ಮಿಯನ್ನ ಕೂಡ ಶುಭ್ರಗೊಳಿಸ್ಕೊಂಡು ಗಂಧದ ಬೊಟ್ಟುಗಳು, ಅರಿಶಿಣ ಕುಂಕುಮದ ಬೊಟ್ಟುಗಳನ್ನು ಇಟ್ಕೊಂಡು ದೇವರ ಕೋಣೆಯನ್ನೆಲ್ಲ ಶುಭ್ರಗೊಳಿಸ್ಕೊಂಡು ದೀಪಾರಾಧನೆಯನ್ನ ಮಾಡ್ಕೊಳ್ಳಿ. ತುಪ್ಪದ ದೀಪಾರಾಧನೆಯನ್ನ ಜೋಡಿ ಬತ್ತಿಗಳನ್ನು ಹಾಕಿ ಮಾಡ್ಕೊಳ್ಳಿ ಸ್ನೇಹಿತರೆ. ಈ ಈ ಪ್ರಕಾರದಲ್ಲಿ ನೀವು ದೀಪಾರಾಧನೆ ಮಾಡ್ಕೊಳ್ಳೋದ್ರಿಂದ ನಿಮ್ಮ ಕನಸುಗಳು, ಇಚ್ಛೆಗಳು ಈಡೇರುತ್ತೆ. ದೀಪದಲ್ಲಿ ಒಂದು ಏಲಕ್ಕಿಯನ್ನು ಹಾಕಿ ಬೆಳಗ್ಸೋದನ್ನು ಮರಿಬೇಡಿ, ಯಾಕಂದ್ರೆ ಧನಪ್ರಾಪ್ತಿ ಯೋಗಕ್ಕಾಗಿ. ಯಾವುದೇ ಕಾರ್ಯವಾಗಬೇಕು ಅಂದರೆ ಕಲಿಯುಗದಲ್ಲಿ ಹಣ ಮುಖ್ಯವಾಗುತ್ತೆ. ಹಣವಿದ್ದವನು ಎಲ್ಲದರಲ್ಲೂ ಗೆಲುವನ್ನು ಸಾಧಿಸ್ತಾನೆ ಅಂತಲೇ ಹೇಳಲಾಗುತ್ತೆ. ಹಣ ಬಹಳ ಮುಖ್ಯವಾಗುತ್ತೆ. ಹಾಗಾಗಿ ಧನಪ್ರಾಪ್ತಿ ಯೋಗ ನಿಮಗೆ ಈ ದಿನ ಕೂಡ ಬರಬೇಕು ಅಂದರೆ ಈ ಪ್ರಕಾರದಲ್ಲಿ ದೀಪಾರಾಧನೆಯನ್ನು ಮಾಡ್ಕೊಳ್ಳಿ ಸ್ನೇಹಿತರೆ. ಅನಂತರವಾಗಿ ಹತ್ತಿರದಲ್ಲಿರುವಂತಹ ಶ್ರೀ ವೆಂಕಟೇಶ್ವರ ಸ್ವಾಮಿ ದೇವಾಲಯ ಆಗಿರ್ಬೋದು, ನಾರಾಯಣನಿಗೆ ಸಂಬಂಧಪಟ್ಟಂತಹ ದೇವಾಲಯದಲ್ಲಿ ಹೋಗಿ ದೇವರನ್ನ ದರ್ಶನ ಮಾಡ್ಕೊಂಡು ಬನ್ನಿ. ಬೆಳಗ್ಗೆನೆ ನೀವು ಅತಿ ಶೀಘ್ರದಲ್ಲಿ ನಿಮ್ಮ ಕಾರ್ಯಗಳನ್ನು ಮುಗಿಸಿ ದೇವಾಲಯದ ದರ್ಶನವಾಗಬೇಕು. ದೇವಾಲಯದಲ್ಲಿ ದರ್ಶನ ಮಾಡಿಕೊಂಡ ನಂತರವಾಗಿ ನೀವು ನಿಮ್ಮ ಮನೆಗೆ ಬರಬೇಕಾಗುತ್ತೆ. ಅಲ್ಲಿ ನೀವು ದೇವಾಲಯದಲ್ಲಿ ನೀವು ಕೋರ್ಕೊಳ್ಬೇಕು, ನಾನು ಇವತ್ತು ಈ ತಂತ್ರವನ್ನ ಮಾಡ್ಕೊಳ್ತಾ ಇದ್ದೀನಿ ದೇವರೇ, ನನಗೆ ನಾನು ಆಸೆ ಪಟ್ಟಂತಹ ಕಾರ್ಯಗಳು ಕೈಗೂಡಬೇಕು, ಹಣಕಾಸು ವೃದ್ಧಿ ಆಗಬೇಕು, ನಾನು ಆಸೆ ಪಟ್ಟಂತಹ ಮನೆ ಖರೀದಿ ಆಗಬೇಕು, ಜಮೀನು ಖರೀದಿ ಆಗಬೇಕು, ನಿವೇಶನ ಖರೀದಿ ಆಗಬೇಕು, ಆ ರೀತಿಯಂತ ಆದಂತಹ ಒಂದು ಪುಣ್ಯವನ್ನು ಲಭಿಸಿಕೊಡು. ಮುಂದೆ ನಿನ್ನ ಏಕಾದಶಿಯ ಒಳಗಡೆ, ಈ ಒಂದು ಏಕಾದಶಿ ದೇವಾಲಯದಲ್ಲಿ ನಿನ್ನ ದರ್ಶಿಸುವ ಒಳಗಡೆ ನನ್ನ ಆಸೆ ಕನಸುಗಳು ಈಡೇರಿರಬೇಕು ಅಂತ ನೀವು ಭಕ್ತಿ ಶ್ರದ್ಧೆಯಿಂದ ಶ್ರೀಮನ್ನಾರಾಯಣನಲ್ಲಿ ನೀವು ಕೇಳ್ಕೊಂಡು ಬನ್ನಿ ಸ್ನೇಹಿತರೆ. ಅನಂತರವಾಗಿ ಕೇಳಿ ನೀವು ದರ್ಶನ ಮಾಡಿದ ನಂತರವಾಗಿ ನಿಮ್ಮ ಮನೆಗೆ ಬಂದು ನಿಮ್ಮ ಮನೆಯ ಅಂಗಳದಲ್ಲಿರುವಂಥ ದಾಸವಾಳದ ಗಿಡ ಏನಿರುತ್ತೆ ಆ ಗಿಡದ ಹತ್ತಿರ ಹೋಗಿ ನೀವು ಆ ಎಲೆಯನ್ನು ತೆಗೆದುಕೊಳ್ಬೇಕಾಗತ್ತೆ. ನೀವು ಎಲೆ ತೆಗೆದುಕೊಳ್ಳೋದಕ್ಕಿಂತ ಮುಂಚಿತವಾಗಿ ನೀವು ಆ ಗಿಡಕ್ಕೆ ಸಂಕಲ್ಪ ಮಾಡ್ಕೊಳ್ಬೇಕು. ಅದು ಸಂಕಲ್ಪ ಮಾಡ್ಕೊಳ್ಳೋದು ಯಾವ ಪ್ರಕಾರದಲ್ಲಿ ಅಂದರೆ, ಒಂದು ಎರಡು ಸ್ಪೂನ್ ಅಷ್ಟಾಗಲಿ ಹಾಲನ್ನು ತೆಗೆದುಕೊಂಡು ಹೋಗಿ ಆ ಗಿಡದ ಬುಡಕ್ಕೆ ಹಾಲನ್ನು ಹಾಕಿ ಆ ಗಿಡದಲ್ಲಿ ನೀವು ಕೇಳ್ಕೊಳ್ಬೇಕು, ನಾನಿವತ್ತು ಈ ಒಂದು ತಂತ್ರವನ್ನು ಮಾಡ್ಕೊಳ್ಳೋದಕ್ಕೆ, ನನ್ನ ಆಸೆ ಕನಸುಗಳನ್ನು ಈಡೇರಿಸ್ಕೊಳ್ಳೋದಕ್ಕೆ, ಸ್ವಂತ ಮನೆಯ ಯೋಗಕ್ಕಾಗಿ ಈ ಒಂದು ಎಲೆಯನ್ನು ತೆಗೆದುಕೊಳ್ತಾ ಇದ್ದೀನಿ. ಈ ಒಂದು ಎಲೆಯಿಂದ ನನಗೆ ನಾನು ಆಸೆ ಪಟ್ಟಂಥ ಕಾರ್ಯಗಳು ನೆರವೇರುವಂತೆ ಮಾಡುವಂತ ನಮಸ್ಕರಿಸ್ಕೊಂಡು ಆ ಎಲೆಯನ್ನು ಕಿತ್ಕೊಂಡು ಅನಂತರವಾಗಿ ಆ ಎಲೆಯನ್ನು ಶುಭ್ರಗೊಳಿಸ್ಕೊಳ್ಳಿ. ಶುಭ್ರಗೊಳಿಸ್ಕೊಂಡ ನಂತರ ಅದಕ್ಕೆ ಅರಿಶಿಣ, ಕುಂಕುಮ, ಗಂಧದ ಬೊಟ್ಟನ್ನು ಇಡಿ. ಗಂಧದ ಬೊಟ್ಟನ್ನು ಇಟ್ಟು ನಿಮ್ಮ ದೇವರ ಕೋಣೆಯಲ್ಲಿ ಇರುವಂತಹ ವಿಷ್ಣು ಸಂಬಂಧಿತವಾದಂತಹ ವೆಂಕಟೇಶ್ವರ ಫೋಟೋ ಆಗಿರಲಿ, ಕೃಷ್ಣನ ಫೋಟೋ, ನಾರಾಯಣನ ಫೋಟೋ ಯಾವುದಿರುತ್ತೆ ಆ ಫೋಟೋದ ಮುಂದೆ ಆ ಒಂದು ಎಲೆಯನ್ನು ಇಟ್ಟು ಅದಕ್ಕೆ ಸ್ವಲ್ಪ ಅರಿಶಿಣ, ಕುಂಕುಮ, ಗಂಧದ ಬೊಟ್ಟನ್ನು ಇಟ್ಟು ಅನಂತರವಾಗಿ ಆ ಎಲೆಯ ಮೇಲೆ ಒಂದು ಸ್ಪೂನಷ್ಟು ಆ ಎಲೆಗೆ ಇಡಿಸುವಷ್ಟು ಒಂದು ಸ್ಪೂನಷ್ಟು ಕೆಂಪು ತೊಗರಿ ಬೇಳೆ, ಮೈಸೂರು ಬೇಳೆ ಅಂತ ಕೂಡ ಕರೀತಾರೆ. ಈ ಕೆಂಪು ತೊಗರಿ ಬೇಳೆಯನ್ನ ಹಾಕಬೇಕಾಗತ್ತೆ. ಹಾಕಿ ಅದರ ಮೇಲೆ ಒಂದೇ ಒಂದು ಬೆಲ್ಲದ ತುಂಡನ್ನ ಇಡಬೇಕಾಗುತ್ತೆ. ಇಷ್ಟನ್ನ ಇಟ್ಟು ಸಂಕಲ್ಪ ಮಾಡ್ಕೊಳ್ಬೇಕಾಗತ್ತೆ. ನನ್ನ ಆಸೆ ಕನಸು ಈಡೇರ್ಲಿ ಅಂತೇಳಿ ಸಂಕಲ್ಪ ಮಾಡಿಕೊಂಡು ಭಕ್ತಿ ಭಾವದಿಂದ ಮತ್ತೊಮ್ಮೆ ನೀವು ದೇವರಿಗೆ ದೀಪಾರಾಧನೆಯನ್ನ ಮಾಡ್ಕೊಳ್ಳಿ. ದೇವಾಲಯಕ್ಕೆ ಹೋಗಿ ಬಂದ ನಂತರವೇ ಮಾಡ್ಕೊಳ್ಬೇಕಾಗುತ್ತೆ. ಭಕ್ತಿ ಭಾವದಿಂದ ದೀಪಾರಾಧನೆಯನ್ನ ಮಾಡ್ಕೊಳ್ಬೇಕಾಗುತ್ತೆ. ನನ್ನ ಆಸೆ ಕನಸು ಈಡೇರ್ಲಿ ಸ್ವಾಮಿ ಅಂತ ಕೇಳಿಕೊಂಡು ಈ ಒಂದು ದೀಪಾರಾಧನೆ ಮಾಡ್ಕೊಳ್ಳಿ. ದೀಪ ಸಂಪೂರ್ಣವಾಗಿ ಉರಿದು ಆದ ನಂತರ ಎಲ್ಲ ಕೂಡ ಪೂಜಾ ಕೈಂಕರ್ಯ ಆರತಿ ಎಲ್ಲ ಮುಗಿದ ನಂತರವಷ್ಟೇ ಅದನ್ನು ತೆಗೆದುಕೊಂಡು ಆ ಬೇಳೆ ಮತ್ತು ಆ ಬೆಲ್ಲವನ್ನು ಹತ್ತಿರದಲ್ಲಿ ಯಾವುದಾದ್ರೂ ಹಸು ಇದ್ರೆ ನೀವು ತಿನ್ನಿಸ್ಬೋದು. ಅಥವಾ ಹಸು ನಿಮ್ಗೆಲ್ಲೋ ಹತ್ರದಲ್ಲಿ ಇಲ್ಲ ಅಂದರೆ ಯಾವುದಾದ್ರೂ ಒಂದು ಪಕ್ಷಿಗೆ ನೀವು ಅದನ್ನು ಆಹಾರವಾಗಿ ನೀವು ಇಡ್ಬೋದು. ಒಂದು ಚಿಕ್ಕ ಬೆಲ್ಲದ ತುಂಡು, ಸ್ವಲ್ಪ ಒಂದು ತೊಗರಿ ಬೇಳೆ, ಒಂದು ಸ್ಪೂನಷ್ಟು ತೊಗರಿ ಬೇಳೆ, ಕೆಂಪು ತೊಗರಿ ಬೇಳೆ, ಇದನ್ನಿಷ್ಟನ್ನು ನೀವು ಪಕ್ಷಿಗಳಿಗೆ ತಿನ್ನಿಸಿ ಈ ಒಂದು ಎಲೆಯನ್ನ ಯಾವುದಾದ್ರೂ ಹರಿಯುವ ನೀರಿಗಾಗ್ಲಿ ಬಾವಿಗಾಗ್ಲಿ ನೀವು ಹಾಕ್ಬೋದು, ಅಥವಾ ಯಾವುದಾದ್ರೂ ಹಸಿರು ಗಿಡದ ಕೆಳಗಡೆ ನೀವು ಸಂಕಲ್ಪ ಮಾಡಿಕೊಂಡು ಹಾಕ್ಬೋದು. ಈ ರೀತಿ ನೀವು ಮಾಡಿದ್ದೇ ಆಯ್ತು ಅಂದ್ರೆ ನಿಮ್ಮ ಆಸೆ ಕನಸುಗಳು ನೂರಕ್ಕೆ ನೂರರಷ್ಟು ನೆರವೇರುತ್ತೆ ಅಂತ ನಮಗೆ ಸಿದ್ಧಿಶಾಸ್ತ್ರದಲ್ಲಿ ತಿಳಿಸ್ಕೊಟ್ಟಿದ್ದಾರೆ. ದಾಸವಾಳದ ಎಲೆ ಅದ್ಭುತವಾದಂಥ ಪರಿಹಾರ. ಈ ಒಂದು ಎಲೆಯಿಂದ ಮಾಡ್ಕೊಳ್ಳುವಂಥ ಪರಿಹಾರ ನೂರಕ್ಕೆ ನೂರರಷ್ಟು ಫಲವನ್ನ ಕೊಡುತ್ತೆ ಅಂತಾನೆ ಹೇಳಾಗುತ್ತೆ ಸ್ನೇಹಿತರೆ. ಹಾಗಾಗಿ ಇವತ್ತಿನ ದಿನ ಪರಮ ಪವಿತ್ರವಾದಂತಹ ಮುಕ್ಕೋಟಿ ಏಕಾದಶಿಯ ದಿನ ಈ ಒಂದು ಕಾರ್ಯವನ್ನು ಮಾಡ್ಕೊಳ್ಳಿ. ಶ್ರೀ ವಿಷ್ಣುವಿನ ಅನುಗ್ರಹದಿಂದ ಎಲ್ಲವೂ ಕೂಡ ಶುಭಪ್ರದಾಯಕವಾಗಿ ನೆರವೇರುತ್ತೆ. ಈ ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು. ಈ ವಿಡಿಯೋ ನಿಮಗೆ ಉಪಯುಕ್ತವಾಗಿದ್ರೆ ವಿಡಿಯೋಗೊಂದು ಲೈಕ್ ಕೊಟ್ಟು ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಧನ್ಯವಾದಗಳು.